ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ 11:30ಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಆ್ಯಸ್ ಯೂಶುವಲ್ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಅದಾದ ನಂತರ ನೋಡಿ ದೇವ್ರ ಪೂಜೆ ಕೂಡ ಮುಗ್ದಿದೆ. ಆಮೇಲೆ ಇಲ್ಲಿ ನಮ್ಮ ಮಮ್ಮಿಯವರು ರೆಡಿ ಆಗ್ತಾ ಇದ್ದಾರೆ. ಸೊ ನಾನಿವತ್ತು ಹೀಗೆ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ನಮ್ಮ ಮಮ್ಮಿಯವರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಸೊ ರೆಗ್ಯುಲರ್ ಚೆಕಪ್ಪು ಶುಗರಿಂದ ಇರತ್ತಲ್ಲ, ಸೊ ಹಾಗಾಗಿ ಶುಗರ್ ಟೆಸ್ಟಿಗೆ ಹೋಗ್ತಾ ಇದ್ದೀವಿ. ಇವಾಗ ನಾನು ಅಮ್ಮ ಶುಗರ್ ಟೆಸ್ಟ್ ಮಾಡ್ಸೋಕೆ ಹೋಗಬೇಕು. ಅಂದರೆ ಶುಗರ್ ಟೆಸ್ಟ್ ಮಾಡ್ಸೋದು ಬೇಡ, ಡೈರೆಕ್ಟು ಟ್ಯಾಬ್ಲೆಟ್ ತರೋಣ, ತಿಂಗಳ ತಿಂಗಳ ಏನು ಬ್ಲಡ್ ಟೆಸ್ಟ್ ಮಾಡಿಸೋದು ಅಂತ. ಹಾಗಾಗಿ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡು ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಬರ್ಬೇಕು. ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಏನು ಮಾಡಿದ್ವಿ? ಟೊಮೊಟೊ ಬಾತ್ ಮಾಡಿದ್ವಿ. ಸೊ ಟೊಮೊಟೊ ಬಾತ್ ಸಖತ್ತಾಗಿತ್ತು. ತಿಂದ್ಬಿಟ್ಟು ಇವಾಗ ಹಾಸ್ಪಿಟ್ಲಿಗೆ ಹೊರಟಿದ್ದೀವಿ. ನೋಡಿ ಎಲ್ಲ ಹೇಗೆ ಆಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಅದು ಹಾಸ್ಪಿಟಲ್ದು ಇವ್ರದ್ದು ರಿಪೋರ್ಟ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ತೊಗೊಳಕ್ಕೆ. ಸೊ ಮತ್ತು ನಿಮ್ಮೂರಲ್ಲೆಲ್ಲ ಮಳೆ ಇದೆಯಾ, ಹೇಗಿದೆ ಏನು? ನಮ್ಮೂರಲ್ಲಿ ಮಳೆ ಏನಿಲ್ಲ ನೋಡಿ, ಮಳೆ ನಿಂತು ಇದೆ. ಸೊ ಹಾಗಾಗಿ ಹೋಗಿ ಬಂದ್ಬಿಡೋಣ ಅಂತ. ಸೊ ಬನ್ನಿ ಈಗ ಹಾಸ್ಪಿಟ್ಲಿಗೆ ಹೋಗೋಣ.
ನೋಡಿ, ಹಾಸ್ಪಿಟಲಿಗೆ ಬಂದ್ವಿ, ತುಂಬ ಜನ ಇದ್ದಾರೆ.
ಅಮ್ಮ ಆ್ಯಕ್ಚುಲಿ ಸಕ್ಕರೆ ಮಣಿ ತರಕ್ಕೆ ಹೋಗಿದ್ದಾರೆ. ನಾನು ಗಾಡಿ ಇಟ್ಕೊಂಡು ಕಾಯ್ತಾ ಇದ್ದೀನಿ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು. ನೋಡಿ, ನಾನು ನನ್ನ ಗಾಡಿ ಇಬ್ಬರೇ. ಸೊ ನಮ್ಮ ಏರಿಯಾ ಎಷ್ಟು ಕೂಲಾಗಿದೆ ನೋಡಿ, ಏನು ಓಡಾಡದೆ ಪೀಸ್ ಆಗಿದೆ ಅಲ್ಲ.
ಅಮ್ಮಂದು ಶಾಪಿಂಗ್ ಮುಗಿಯಂಗೆ ಕಾಣಿಸ್ತಾನೆ ಇಲ್ಲ. ATMಗೆ ಬೇರೆ ಹೋಗಬೇಕಾಗಿತ್ತು. ಸೊ ATMಗೆ ಹೋಗಿ ದುಡ್ಡು ತೊಗೊಂಡು ಹಾಗೆ ಜೋಳ ತೊಗೊಂಡು ಇವಾಗ ಮನೆಗೆ ಹೊರಟ್ವಿ.
ನೋಡಿ, ಹೀಗಷ್ಟೇ ಬಂದ್ವಿ ಆ ಹಾಸ್ಪಿಟ್ಲಿಂದ. ಮತ್ತೆ ಒಂದಷ್ಟು ಶಾಪಿಂಗ್ ಇತ್ತು. ನಮ್ಮ ಅಮ್ಮಂಗೆ ಅದೇನು ಸ್ಟಿಕ್ಕರ್ ಎಲ್ಲ ತಗೊಂಡ್ಬೇಕಾಗಿತ್ತು, ಅದು ಕ್ಲಿಪ್ ಎಲ್ಲ. ಅದೇನದು ಪ್ರಮೋಷನ್ ಮಾಡ್ತಾ ಇದೀಯಾ? ಸೊ ಜೋಳ ಬೇಕಾಗಿತ್ತು, ಸ್ವೀಟ್ ಕಾರ್ನ್ ತಗೊಂಡ್ ಬಂದ್ವಿ.
ಸ್ವೀಟ್ ಕಾರ್ನ್ ತಗೊಳ್ಳಿ ಎಲ್ಲಾರು.
ಮಳೆಗಾಲ ಚೆನ್ನಾಗಿರತ್ತೆ. ಸೊ ಸ್ವೀಟ್ ಕಾರ್ನ್ ಇದ್ರಿಂದ ಯಾವನ್ ಹೇಳ್ದಂಗಂತ ನೀನು ಒಳ್ಳೆ.
ಕಮ್ಮಿ ಆಗ್ತೈತೆ.
ಮತ್ತೆ ಅವರಿಗೆ ಸುಸ್ತಿಗೆ ಟಾನಿಕ್ಕು, ಮತ್ತೆ ಸೊಂಟ ನೋವಿಗೆ ಆಯಿಲ್ಮೆಂಟು, ಕೆಸರುಗುಳ್ಳೆಗೆ, ಶುಗರು, BPಗೆ ಒಳ್ಳೆ ಚಾಕ್ಲೇಟ್ ತಂದಂಗೆ ಇಷ್ಟು ಟ್ಯಾಬ್ಲೆಟ್ಸ್ ತರಬೇಕು. ಮತ್ತೆ ಏನಂದರೆ ಈ ಸರಿ ಇವರಿಗೆ ಶುಗರ್ ಟೆಸ್ಟ್ ಮಾಡಿಸಿಲ್ಲ, ನೆಕ್ಸ್ಟು ಮಂತ್ ಮಾಡ್ಸೋಣ, 3 ಮಂತ್ಸಿಗೆ ಒಂದ್ಸರಿ ಅಂತ. ಎಷ್ಟು ಮಾಡ್ಕೊಂಡವರು, ವಾಕಿಂಗ್ ಮಾಡಲ್ಲ, ಏನೂ ಇಲ್ಲ, ಹೇಳಿದ ಮಾತು ಕೇಳಲ್ಲ, ಅದು ಏನು ಮಾಡ್ತಾರೋ ಗೊತ್ತಿಲ್ಲ.
ಬೆಳಗ್ಗೆನೆ ಕೊಕ್ಕೊಂತ ಕೋಳಿ ಕೂಗಿದ ತಕ್ಷಣ ಎದ್ದೇಳಲ್ಲ, ಕೋಳಿ ಕೂಗಿ ಮೊಟ್ಟೆ ಕಟ್ಟಂತ ಎದ್ದೇಳ್ತಾರೆ.
ನೋಡಿ ಹಿಂಗಂತಾರೆ, ಲೇಟಾಗಿ ಎದ್ದೊಳ್ತೆ. ನಾನು ಎಷ್ಟೊತ್ತಿಗೆ ಎದ್ರು ನನ್ನ ಕೆಲಸ ನಾನು ಮಾಡೇ ಮಾಡ್ತೀನಿ. ಇವ್ರು ಹೇಳ್ತಾರೆ, ಇವ್ರಿಗೆ ಏನು ಇವ್ರು ಹೇಳ್ತಾರೆ. ಸೊ ಗೈಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಪ್ಲೀಸ್ ವೆಯ್ಟ್ ಮಾಡಿ.
ಸ್ವೀಟ್ ಕಾರ್ನ್ ಅಂತೂ ಬೇಯಿಸಿಟ್ಟಿದ್ದೀವಿ, ನೋಡೋಕ್ಕೆ ಎಷ್ಟು ಸಖತ್ತಾಗಿದೆ ಅಲ್ಲ. ಉಪ್ಪು ಖಾರ ನಿಂಬೆಹಣ್ಣು ಹಚ್ಕೊಂಡು ತಿಂತಿದ್ರೆ ಆಹಾ ಸೂಪರಾಗಿರುತ್ತೆ. ನನಗಂತೂ ಸಖತ್ ಇಷ್ಟ. ಸೊ ಅಮ್ಮ ಕೂಡ ತಿನ್ನೋಕ್ಕೆ ರೆಡಿಯಾಗಿ ಕೂತಿದ್ದಾರೆ, TV ನೋಡ್ಕೊತ ತಿಂತಾಯಿದ್ರು. ಆಹಾ ಸೂಪರಪ್ಪ.
ಅಷ್ಟೇ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ. ಸೊ ದೇವ್ರ ಪೂಜೆ ಮಾಡಿದ್ರೆ ಎಲ್ಲೂ ಹೋಗಲ್ಲ ಅಂತ ಗೊತ್ತಲ್ವಾ? ನೋಡಿ ಇವತ್ತು ನನ್ನ ಕಾಸ್ಟ್ಯೂಮ್ ಯಾವ ರೀತಿ ಇದೆ ಅಂತ. ಆಕ್ಚುಲಿ ಇದು ನನ್ನ ಸ್ಕೂಲ್ ಸ್ಕರ್ಟು. ಸೊ ಅದ್ರ ಮೇಲೆ ಒಂದು ಶರ್ಟ್ ಹಾಕೊಂಡಿದ್ದೀನಿ. ಸ್ಕರ್ಟ್ ಮೇಲೆ ಯಾರೇ ಅಂತಾರೆ ಗೊತ್ತಿಲ್ಲ, ಸುಮ್ಮನೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ? ಇನ್ನೂ ಊಟ ಮಾಡಿಲ್ಲ, ರಾತ್ರಿ ಅಡುಗೆ ರೆಡಿ ಆಗ್ತಾ ಇದೆ. ಇವಾಗ ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ನಮಗಂತೂ ಫೇವ್ರೇಟ್ ಹಬ್ಬ ಅಂತಾನೆ ಹೇಳ್ಬೋದು. ಗರ್ಲ್ಸಿಗೆ ದುಡ್ಡು ಮಾಡಕ್ ಒಳ್ಳೆ ಹಬ್ಬ ಅಂತಾನೆ ಹೇಳ್ಬೋದು. ಮದ್ವೆ ಆಗಿದ್ರೆ ಏನಪ್ಪಾ ಅದು, ಯಾವ್ದು ಭೀಮಮಾಸೆ ಮಾಡಿ ದುಡ್ಡು ಮಾಡ್ಬೋದಿತ್ತು. ಮದ್ವೆ ಆಗಿಲ್ಲ. ಸೊ ನಮಗೆಲ್ಲ ಸಿಗುವಂಥದ್ದು ದುಡ್ಡು ಮಾಡಕ್ ಒಂದೇ ಹಬ್ಬ ಅಂದ್ರೆ ಅದು ರಾಖಿ ಹಬ್ಬ. ಸೊ ಹಾಗಾಗಿ ನಾವು ರಾಖಿ ತರಕ್ ಹೋಗ್ತಾ ಇದೀವಿ, ನಾನು ನನ್ನ ಫ್ರೆಂಡು. ಸೊ ಅಮ್ಮನೂ ಕೂಡ ಅವ್ರ ತಮ್ಮಂದಿರಿಗೆ ರಾಖಿ ತಗೋಬೇಕಂತೆ. ಸೊ ಅವ್ರಿಗೆ ಮತ್ತೆ ನಮಗೆ ತಗೊಂಡು ಸ್ವಲ್ಪ ಹೊರಗಡೆ ಚೂರು ಶಾಪಿಂಗ್ ಇದೆ, ಅದನ್ನು ಕೂಡ ಮುಗಿಸ್ಕೊಂಡ್ ಬರ್ತೀನಿ. ಸೊ ಬನ್ನಿ, ಯಾವ ರಾಖಿ ತಗೊಂತೀನಿ ಅಂತ ತೋರಿಸ್ತೀನಿ. ಸೊ ಇವಾಗ ನಾವು ಶಾಪಿಂಗ್ ಹೊರಟಿದ್ದೀವಿ.
ನನ್ನ ಫ್ರೆಂಡು ಐಬ್ರೋ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಫಸ್ಟು ಪಾರ್ಲರಿಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡು ಆ ನಂತರ ರಾಖಿ ನೋಡೋಕ್ಕೆ ಅಂತ ಬಂದ್ವಿ. ಅಪ್ಪ, ರಾಖಿ ಅಂತೂ ಎಷ್ಟು ಚೆಂದ ಇದೆ ಅಂದರೆ ಒಂದಕ್ಕಿಂತ ಒಂದು ಸೂಪರಾಗಿದೆ. ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ಕನ್ಫ್ಯೂಷನ್ನು. ಅದರಲ್ಲಿ ನಾನು ನೋಡಿದ್ರೆ ಒಂದಷ್ಟು ರಾಖಿ ತೊಗೋಬೇಕಾಗಿತ್ತು. ಸೊ ಯಾವ್ದು ತೊಗೊಳ್ಳಿ ಯಾವ ಥರ ತೊಗೊಳ್ಳಿ ಅಂತ, ಯಾಕಂದರೆ ತೊಗೊಂಡ್ರೆ ಎಲ್ರಿಗೂ ಒಂದೇ ಥರ ತೊಗೋಬೇಕಲ್ಲ. ಸೊ ಒಂದಷ್ಟನ್ನ ನೋಡಿ ಸ್ವಲ್ಪನ ಸೆಲೆಕ್ಟ್ ಮಾಡಿದ್ವಿ. ಎಲ್ಲ ತುಂಬ ಚೆನ್ನಾಗಿತ್ತು ರಾಖಿಗಳು. ನಾವು ರೆಗ್ಯುಲರಾಗಿ ಇವ್ರ ಹತ್ರನೇ ತೊಗೊಳ್ಳೋದು. ಸೊ ನಾನು ನನ್ನ ಕಸಿನ್ಸಿಗೆಲ್ಲ ಊರಿಗೆ ಕಳಿಸ್ಬೇಕಲ್ವ, ಅದಕ್ಕಾಗಿ ಇವಾಗಲೇ ತೊಗೊಂಡು ಇವತ್ತು ಇಲ್ಲ ನಾಳೆ ಅಷ್ಟೊತ್ತಿಗೆ ಕೊರಿಯರ್ ಮಾಡಿದ್ರೆ ಹೋಗುತ್ತೆ ಅಂತ ಹೇಳಿಬಿಟ್ಟು ಫುಲ್ಲು ರಾಖಿ ಎಲ್ಲ ತೊಗೊಳಕ್ಕೆ ನೋಡ್ತಾ ಇದ್ದೀವಿ. ಚೆಂದ ಚೆಂದ ಇದೆ ನವಿಲಿಂದು ಅದು ಇದೆಲ್ಲ. ಫಸ್ಟೆಲ್ಲ ಬರ್ತಿತ್ತಲ್ಲ ಅಷ್ಟಷ್ಟು ದೊಡ್ಡ ದೊಡ್ಡ ರಾಖಿ, ಈಗ ಯಾರೂ ಕಟ್ಕೊಳ್ಳಲ್ಲ, ಇಷ್ಟಪಡಲ್ಲ. ಅದಕ್ಕೆ ಒಂದು ಸ್ವಲ್ಪ ಒಂದಷ್ಟು ಕಲೆಕ್ಷನ್ಸ್ ಇತ್ತು, ಅದರಲ್ಲಿ ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ರಾಖಿ ತೊಗೊಳ್ಳೋದು ಆ ಪರ್ಚೇಸಿಂಗೇ ಒಂದು ಖುಷಿ ಕೊಡುತ್ತೆ ಅಂಗಡಿಗೆ ಬಂದರೆ. ಸೊ ನೀವು ಯಾರೆಲ್ಲ ರಾಖಿ ತೊಗೊಂಡಿದ್ರೆ, ಯಾರಿಗೆಲ್ಲ ಕಟ್ತೀರಾ, ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಬರುವಾಗ ನನ್ನ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ಸೊ ಅವ್ರ ಜೊತೆಲಿ ಒಂದಷ್ಟು ತರಲೆ ತಮಾಷೆ ಮಾತುಕತೆ ಮುಗಿಸ್ಕೊಂಡು ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾಯಿದ್ರು. ಅದಕ್ಕೆ ಫಲೂದಾ ತಿನ್ನೋಣ ಅಂತ ಹೇಳ್ಬಿಟ್ಟು ಫಲೂದಾ ತಿನ್ನೋಕೆ ಬಂದ್ವಿ. ಚೆನ್ನಾಗಿತ್ತು ಫಲೂದಾ. ಸೊ ಅದನ್ನು ತಿನ್ಕೊಂಡು ನಾನು ನನ್ನ ಫ್ರೆಂಡು ರಾಖಿ ಎಲ್ಲ ತೊಗೊಂಡು ಇನ್ನೊಂದು ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟ್ವಿ.
ಎಸ್ ನೋಡಿ, ಈಗಷ್ಟೇ ಹೊರಗಡೆಯಿಂದ ಬಂದಿದ್ದಾಯಿತು, ರಾಖಿ ತೊಗೊಂಡಿದ್ದಾಯಿತು. ಇನ್ನೊಂದು ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಫಲೂದಾ ತಿನ್ಕೊಂಡು ಬಂದ್ವಿ ಫ್ರೆಂಡ್ಸ್ ಎಲ್ಲ. ಸೊ ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಮಾತಾಡಿಸ್ಕೊಂಡು ಬಂದಿದ್ದಾಯಿತು. ಇನ್ನು ರಾಖಿಗಳು ನೋಡಿ ಇಷ್ಟು ತೊಗೊಂಬಂದಿದ್ದೀನಿ. ಇಷ್ಟೊಂದು ರಾಖಿ ಇದೆ, ಕವರ್ ತುಂಬ ರಾಖಿ ಇದೆ. ಸೊ ಕಟ್ಟಿಸ್ಕೊಳ್ಳೋರು ಕಟ್ಟೋರು ನಾವು ತುಂಬ ಜನ ಇದ್ದೀವಿ. ಸೊ ಹಾಗಾಗಿ ಅಷ್ಟು ರಾಖಿ ತೊಗೊಂಬಂದಿದ್ದೀವಿ.
ಇನ್ನು ಊಟ ಆಗಿಲ್ಲ. ಸೊ ಈಗಷ್ಟೇ ಬನ್ನಿ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆಮೇಲೆ ವಿಡಿಯೋ ಕಂಟಿನ್ಯೂ. ಎಸ್ ನೋಡಿ, TV ನೋಡ್ಕೊಂತ ಈಗ ನಮ್ಮ ಮಮ್ಮಿಯವ್ರು ಬೇರೆ ಹಳಸ್ನೇನು ಹಳಸ್ನೇನು ಅಂತ ಅನ್ಕೋತಾ ಇದ್ದೆ.
ಅದು ಬೇಡ, ಅದು
ಹಳಸ್ನೇನು ಕೊಟ್ಟಿಯಾರಂತೆ, ಯಾರೋ ಹಳಸ್ನೇನು ತಂದು ಕೊಟ್ಟಿದ್ದಾರೆ. ಸೊ ಇವಾಗ ಇನ್ನೂ ಊಟ ಆಗಿಲ್ಲ, ಹಳಸ್ನೇನು ತಿನ್ನೋಂಥ ಟೈಮ್.
ಹಳಸನ್ ತಂದು ಕೊಟ್ಟು ಹುಡುಗಿ ಕೊಡು ಅಂತ ಕೇಳ್ತವ್ರೆ.
ನೋಡಿ ನೋಡಿ ನೋಡಿ, ಎಲ್ಲರೂ ಹುಡುಗಿ ಕೊಡು ಕೊಡು ಅಂತ ಕೇಳೋರೆ.
ಹುಡುಗಿ ಕೊಡು ಅಂತ ಇದ್ದಾರೆ.
ಏನು ವಸ್ತುನ ನಾನು ಕೊಡಕ್ಕೆ ಕೇಳೋರು ಹುಡುಗಿನ.
ಅದಕ್ಕೇನೆ ಹಣ್ಣು ಕೊಟ್ಟಿದ್ದೀರಾ, ಹೆಣ್ಣು ಕೊಡಲ್ಲ, ನಾವೇ ಬೀಜ ಕೊಡ್ತೀವಿ. ಹಳಸಿನ ಬೀಜ ಕೊಡೋದು.
ಚೆನ್ನಾಗಿಲ್ಲ, ಅಷ್ಟು ಸ್ವೀಟು ಇಲ್ಲ.
ಯಾವ್ದೋ ಕೊಡ್ತಾನಲ್ಲ.
ಅಂತ ಕೊಟ್ಟಿಯಾರ ಪಾಪ. ಎಸ್ ನೋಡಿ, ಈಗ ಊಟ ಟೈಮ್ ಆಯಿತು. ಸೊ TV ನೋಡ್ಕೊತ ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಊಟ ಏನಪ್ಪ ಅಂತ ಹೇಳಿದರೆ ಮುದ್ದೆ ಮತ್ತು ತರಕಾರಿ ಸಾಂಬಾರು, ಗೆಡ್ಡೆಕೋಸು ಮೂಲಂಗಿ ಹಾಕಿ ಮಾಡಿರೋಂಥ ಸಾಂಬಾರು. ಇಷ್ಟು ಇಲ್ಲಿದೆ ನೋಡಿ ಮುದ್ದೆ ಸಾಂಬಾರು. ಸೊ ಇವತ್ತಿನ ನನ್ನ ಊಟ ಇದೆಯಪ್ಪ. ಸೊ ನನ್ನ ಫೇವ್ರೆಟ್ಟು ನೈಟ್ ಟೈಮ್ ನಾನು ಮುದ್ದೆನ ಊಟ ಮಾಡೋದು. ಮಧ್ಯಾಹ್ನ ಏನಾದರೂ ಅಮ್ಮ ಅಡುಗೆ ಮಾಡಿಲ್ಲ ಅಂದರೆ, ಮುದ್ದೆ ಮಾಡಿಲ್ಲ ಅಂದರೆ ನೈಟ್ ಒಂದು ಹೊತ್ತಾದರೂ ಮುದ್ದೆ ಮಾಡೇ ಮಾಡ್ತೀವಲ್ವ ಮನೇಲಿ. ಸೊ ಮುದ್ದೆ ಮಿಸ್ ಮಾಡಲ್ಲ, ಮುದ್ದೆ ಊಟ ಮಾಡ್ತೀವಿ. ಎಲ್ರಿಗೂ ಮನೇಲಿ ಮುದ್ದೆ ಇಷ್ಟ. ಸೊ ಮುದ್ದೆ ತಿಂದರೆ ಶಕ್ತಿ ಬರುತ್ತೆ ಅದಕ್ಕೆ. ಹಾಗಾಗಿ ನಾವು ಮುದ್ದೆನೇ ಮಿಸ್ ಮಾಡಲ್ಲ. ಕೆಲವು ಜನ ಹೇಳ್ತಾರೆ ಮುದ್ದೆ ಹೆಂಗೆ ತಿನ್ನೋದು, ಮುದ್ದೆ ತಿಂತೀರಾ ನೀವು, ಮುದ್ದೆ ತಿಂತೀರಾ ಹಂಗೆ ಅನ್ಸೋದೇ ಇಲ್ಲ ಅಂತ. ನಾವು ಮನುಷ್ಯರಲ್ಲ, ಯಾಕೆ ಮುದ್ದೆ ತಿನ್ನಬಾರ್ದ ನಾವು? ಸೊ ಆ್ಯಕ್ಚುಲಿ ನನ್ನ ಫೇವ್ರೆಟ್ ಫುಡ್ಡಲ್ಲಿ ಮುದ್ದೆನೂ ಒಂದು. ಸೊ ಹಾಗಾಗಿ ನನಗೆ ಮುದ್ದೆ ತುಂಬ ಇಷ್ಟ ಆಗುತ್ತೆ. ಸೊ ಗೈಸ್ ನೋಡಿದ್ರಲ್ಲ ಇವತ್ತಿನ ಬ್ಲಾಗು, ಪುಟ್ಟು ಬ್ಲಾಗು ಹೇಗೆ ಅನ್ನಿಸ್ತು ಅಂತ. ಆ್ಯಕ್ಚುಲಿ ನಾನು ರಾಖಿನ ಕೊರಿಯರ್ ಮಾಡಬೇಕು ಊರಿಗೆ. ಇವತ್ತು ಲೇಟ್ ಆಗಿಬಿಡ್ತು, ಮಾಡಲಿಕ್ಕಾಗಿಲ್ಲ, ನಾಳೆ ಮಾಡಬೇಕು. ಅಮ್ಮಂಗೆ ಬಂದು ತೋರಿಸ್ತೆ, ರಾಖಿ ಎಲ್ಲ ಚೆನ್ನಾಗಿದೆ ಅಂದರು. ಕಸಿನ್ಸಿಗೆಲ್ಲ ಊರಿಗೆ ಕಳಿಸ್ಬೇಕು, ಮತ್ತು ಇಲ್ಲೂ ತುಂಬ ಜನ ಇದ್ದಾರೆ ಕಟ್ಟೋದು. ಸೊ ರಾಖಿ ಹಬ್ಬ ತುಂಬ ಚೆನ್ನಾಗಿ. ಸೊ ಊಟ ಆದಮೇಲೆ ಇನ್ನೇನು ಹಾಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ಕೆಲಸ ಮಾಡಿಕೊಂಡು ಟಚ್ ಮಾಡೋದು. ಏನಪ್ಪ ಅಂತ ಹೇಳಿದ್ರೆ ಈ ಸ್ಕರ್ಟ್ ಹಾಕೊಂಡು ಹೋಗಿರೋದಕ್ಕೆ ಎಲ್ಲರೂ ಕೇಳೋದ, ನನ್ನ ಫ್ರೆಂಡನ್ನು ಸಿಗ್ಬಿಟ್ಟು ಕೇಳ್ತಾಯಿದ್ರು, ಇಲ್ಲ ಅದು ಸ್ಕೂಲ್ ಹುಡುಗಿ ಥರ ಕಾಣಿಸ್ತಾ ಇದೆ ಏನಮ್ಮ ಇದು ಅಂತ ಹೇಳ್ಬಿಟ್ಟು. ಸೊ ತುಂಬ ಜನ ಕೇಳಿದ್ರು, ಅಲ್ಲಿ ಡ್ರೆಸ್ ಎಲ್ಲ ಸ್ಟಿಚ್ ಮಾಡ್ಸೋಕೆ ಕೊಡಬೇಕಾಗಿತ್ತು, ಅವರು ಕೂಡ ಕೇಳ್ತಿದ್ರು ಯಾವ ಸ್ಕೂಲಿಗೆ ಸೇರ್ಕೊಂಡ್ರಿ ಏನು ಅಂತ, ಗೊತ್ತಿಲ್ಲ ಯಾಕೆ ಹಂಗೆ ಕೇಳ್ತಿದ್ರು ಅಂತ. ತುಂಬ ಜನ ರಾಖಿ ತರಕ್ಕೆ ಹೋಗಿದ್ದ ಜಾಗದಲ್ಲೂ ಕೂಡ ಕೇಳಿದ್ರು ಅಂಗಡಿಯವರು, ಆ ಸ್ಕೂಲ್ ಹೆಸರು ಹೇಳ್ಬಿಟ್ಟು ಈ ಸ್ಕೂಲಿಂದ ಅಂತ. ನನ್ನ ಸ್ಕರ್ಟ್ ನಾನು ಸ್ಕೂಲ್ಗೆ ಹೋಗುವಾಗ ಹಾಕೊತಾ ಇದ್ದೆ ಸ್ಕರ್ಟು. ಸೊ ಹಾಗೆ ಇತ್ತಲ್ಲ, ಇನ್ನೇನು ಹಾಕ್ಕೊಳ್ಳೋಣ, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಅಂತ ಹಾಕ್ಕೊಂಡಿದ್ದೆ. ನನಗಿಷ್ಟ ಆಯಿತು, ತುಂಬ ಜನಕ್ಕೂ ಇಷ್ಟ ಆಯಿತು, ಇದು ತುಂಬ ಚೆನ್ನಾಗಿ ಅನಿಸ್ತಿದೆ ಅಂತ. ಸೊ ವಿಡಿಯೋ ನೋಡಿ ನಿಮಗೆಲ್ಲ ಹೇಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳಿ. ನಮ್ಮಮ್ಮ ನನ್ನ ಫ್ರೆಂಡಿಗೆ ಹೇಳ್ತಿದ್ರು ಕರ್ಕೊಂಡು ಹೋಗೋಳಿಗೆ ಸ್ಕೂಲಿಗೆ ಬಿಡು ಅಂತ ಹೇಳ್ಬಿಟ್ಟು. ಸೊ ನನ್ನ ಫ್ರೆಂಡ್ ಅಂತಿದ್ಲು ಚೆನ್ನಾಗಿ ಅನಿಸ್ತಿದೆ ಅಮ್ಮ ಅಂತ ಹೇಳ್ಬಿಟ್ಟು. ಮತ್ತು ಇವತ್ತಿನ ಡೇ ಹಿಂಗಾಯಿತು ಅಂದರೆ ಒಂದಷ್ಟು ರಾಖಿ ತೊಗೊಂಡು ಫಲೂದ ತಿನ್ಕೊಂಡು ಡ್ರೆಸ್ಸು ಸ್ಟಿಚ್ ಕೊಡಬೇಕಾಗಿತ್ತು, ಅದನ್ನು ಕೇಳ್ಕೊಂಬಂದ್ವಿ ಎಷ್ಟಾಗತ್ತೆ ಏನು ಅಂತ. ತುಂಬ ಡ್ರೆಸ್ ಇತ್ತು ನನ್ನ ಫ್ರೆಂಡಿಂದು. ಆಮೇಲೆ ನನ್ನ ಫ್ರೆಂಡು ಪಾರ್ಲರಿಗೆ ಹೋಗಬೇಕಾಗಿತ್ತು, ಇಬ್ಬರು ಏನೋ ಇತ್ತು, ಅವ್ಳು ಮಾಡಿಸ್ಕೊಂಡ್ರು. ನಾನು ವೆಯ್ಟ್ ಮಾಡ್ತಾಯಿದ್ದೆ.
ಹೀಗೆ ಆಯ್ತಪ್ಪ ಇವತ್ತಿನ ಡೇ, ಈ ಥರ ನಡೀತು. ಸೊ ನಿಮಗೆಲ್ಲ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮರಿಬೇಡಿ. ಬಾಯ್, ಸಿ you.